ಆದೇಶ ಯಾಕೆ ಕೊಡ್ತಾರೆ? ಅದು ಬೇಡ, ಒಂದು ನೇಮಕಾತಿ ಆದೇಶ ಅಂತ ಮಾಡಿ ಅದನ್ನು ಕೊಡ್ತಾರೆ. ಎಲ್ಲರಿಂದ ಕೊಡಿಸೋಂಥ ಜವಾಬ್ದಾರಿ ನಮ್ಮದು. ಇದನ್ನು ಬಿಟ್ಬಿಟ್ಟು ಇವತ್ತೇನೋ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀವಿ, ನಾಯಿ ಮುಕ್ಕಳಲ್ಲಿ ಜೇನು ಇಟ್ಟಿದ್ದೀವಿ ಅಂತ. ಅದಿಟ್ಟಾಗೆ ಸರ್ಕಾರ ಯಾವ ಪತ್ರಕರ್ತರಿಗೂ ಲಾಭ ಇಲ್ಲ, ಅದು ಉಪಯೋಗನೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಾತಾಡಿದಂಥ ಸಂದರ್ಭ ಇದೇ ವಿಚಾರ ನಾನು ಗಮನಕ್ಕೆ ತಂದಿದ್ದೀನಿ. ನಮ್ಮ ರಾಜ್ಯ ಮಾಧ್ಯಮ ಸಲಹೆಗಾರರು ಏನಿದ್ದಾರೆ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ KV Prabhakar ಅವ್ರಿಗೆ, ಅವ್ರು ಒಪ್ಕೊಂಬಿಟ್ಟು ನಾವು ಅದನ್ನು ಅಬ್ಜೆಕ್ಷನ್ ಕಾಲ್ಫರ್ ಮಾಡ್ತೀವಿ, ಇದಾದಮೇಲೆ ನೀವೇನಿದೆ ಅದನ್ನು ಕೊಡಿ, ಅದನ್ನೆಲ್ಲ ತಿದ್ದುಪಡಿ ಮಾಡಿ ಪತ್ರಕರ್ತರಿಗೆ ಏನು ಒಳ್ಳೇದಾಗ್ತದೆ ಆ ನಿಟ್ಟಿನಲ್ಲಿ ಮಾಡ್ತೀವಿ ಅಂತ ಒಂದು ಪಾಸಿಟಿವ್ ಆಗಿ ಇವತ್ತು ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅದೊಂದು ಸಂತೋಷದಾಯಕ ವಿಚಾರ ಇಡೀ ರಾಜ್ಯದ ಪತ್ರಕರ್ತರಿಗೆ ಅಂತ ಹೇಳ್ತಾ, ಇವತ್ತು ನೋಡಿ, ಸಿದ್ದರಾಮಯ್ಯ ಸರ್ಕಾರ ಮಹಿಳೆಯರಿಗೆ ರಾಜ್ಯಾದ್ಯಂತ 2.5 ಕೋಟಿ ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ನೀಡಿದ್ದಾರೆ. ಅಲ್ಲಿ ಯಾವುದು ಗೈಡ್ಲೈನ್ಸ್ ಇಲ್ಲ, ಮಾನದಂಡನೂ ಇಲ್ಲ, ಮಾನನೂ ಇಲ್ಲ, ದಂಡನೂ ಇಲ್ಲ. ಒಂದು ಆಧಾರ್ ಕಾರ್ಡ್ ಇದ್ರೆ ಸಾಕು, ಇಡೀ ರಾಜ್ಯಾದ್ಯಂತ ಓಡಾಡ. ಇವತ್ತು ನಾವು ಕೇಳ್ತಾ ಇರೋದು ಸರ್ಕಾರ ಸಾರ್ವಜನಿಕರ ಮಧ್ಯೆ ಸಂಪರ್ಕ ಸೇತುವೆಯಾಗಿ ಕಾರ್ಯನಿರ್ವಹಿಸುವುದಕ್ಕೆ ನಾವು ಕೇಳ್ತಾ ಇದ್ದೀವಿ. ಅದು ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಓಡಾಡೋದು. ಇವತ್ತು ಅವ್ರಿಗಿರೋಂಥ ಸವಲತ್ತು ನಮಗೆ ಯಾಕೆ ಇಷ್ಟ ಇಲ್ಲ? ನಮ್ದೇನಿದೆ ಅಲ್ಲ, ತಗೊಳ್ಳಿ, RNI copy ತಗೊಳ್ಳಿ, ನಿರಂತರ ಇಶ್ಯೂ ಬರ್ತಾವಿಲ್ಲ ಅಂತ ನೋಡಿ, ಜೊತೆಗೆ ನೇಮಕಾತಿ ಆದೇಶ ತಗೊಳ್ಳಿ. ಇದು ಬಿಟ್ಟು ಇಲ್ಲಿದ್ದೆಲ್ಲ ನೀವು ಮಾಡಿದರೆ ನಾವು ಸುಮ್ಮನೆ ಕೊಡಂತ ಜಾಯಮಾನ ನಮ್ಮ ಕಾನಿಪ ಧ್ವನಿ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸುತ್ತಾ ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಸರ್ಕಾರ ತನ್ನ ನಿಲುವು ಇಷ್ಟರಲ್ಲೇ ಪ್ರಕಟಪಡಿಸುತ್ತೆ. ಅದನ್ನು ನಾನು ಕಾಯ್ತಾ ಇದ್ದೀನಿ. ಒಂದು ವೇಳೆಗೆ ಪೂರಕ ಆಯ್ತು ಅಂದ್ರೆ ಸರಿ, ಪೂರಕವೇನಾದರೂ ಪತ್ರಕರ್ತರ ಪರ ಬಸ್ ಪಾಸ್ ಇಲ್ಲ ಅಂತಂದ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಕೈಗೊಳ್ಳೋದ್ರ ಜೊತೆಗೆ ಸರ್ಕಾರದ ವಿರುದ್ಧ ರಿಟ್ ಫೈಲ್ ಮಾಡೋದ್ರ ಮುಖಾಂತರ ಇಡೀ ಪತ್ರಕರ್ತರ ಪರ ನಾವು ನಿಂತು ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಸಾಕ್ತೀನಿ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿಯ ಜೊತೆಗೆ ಎಚ್ಚರಿಕೆಯನ್ನು ನಾನು ನೀಡ್ತಾ ಇದ್ದೀನಿ. ಕಳೆದ ವಾರ 4-5 ದಿನ ಆಯಿತು, ನಮ್ಮ ಜಮಖಂಡಿ ತಾಲೂಕು MLA ಉದ್ದತನ ಮೆರೆದು ಬಿಟ್ಟು ಒಂದು ದುಡ್ಡು ದೌಲತ್ತಿಂದ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಏನು ಸ್ವಾತಂತ್ರ್ಯ ಪೂರ್ವ ಸಭೆಯಲ್ಲಿ, ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ರು. ಆ ವಿಚಾರದಲ್ಲಿ ಈ ಅವಾರ್ಡ್ ಕೊಡೋ ಅಂತ ವಿಚಾರ, ಮಾಧ್ಯಮಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ವರ್ಷ ಅವಾರ್ಡ್ ಕೊಡೋ ಒಂದು ವಿಚಾರದಲ್ಲಿ, ಇಲ್ಲ ನಿಮಗೆ ಯಾರಿಗೂ ಕೊಡಲ್ಲ, ನಾವು ಕೊಡೋದು ಒಂದೇ ಒಂದೇ ಸಂಘಟನೆಗೆ ಅದೊಂದೇ ಇರೋದು, ಉಳಿದಂಥದ್ದೆಲ್ಲ ನಿಮ್ಮದು ರಿಜಿಸ್ಟ್ರೇಷನ್ ಇಲ್ಲ, ನಕಲಿ ಅಂತ ಏನು ಒಂದು ಅತಿರೇಕ ಮೆರೆದಿದ್ದಾರೆ. ಆ ಶಾಸಕರ ಒಂದು ನಡತೆ ಈ ಒಂದು ಇದರಲ್ಲಿ ಖಂಡಿಸ್ತಾ ಈಗಾಗಲೇ ಅವರಿಗೆ ಎಚ್ಚರಿಕೆ ಕೊಡೋ ಮುಖಾಂತರ ಈಗಾಗಲೇ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದೀನಿ. 10ನೇ ತಾರೀಕುವರೆಗೆ ಗಡುವು ಕೊಟ್ಟಿದ್ದೆ. ಆದರೆ ಇವತ್ತು ತಮ್ಮ ಮುಂದೆ ಹೇಳೋದೇನೆಂದರೆ, ಬೀಳಿಗೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಏನಿದೆ 5ನೇ ತಾರೀಕು, ಆ ಕಾರ್ಯಕ್ರಮ ಮುಗಿದ ನಂತರ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ ಎಲ್ಲ ನನ್ನ ಕಾನಿಪ ಧ್ವನಿ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ಅಲ್ಲಿ ಬರ ಕೇಳ್ತಾ ಇದ್ದೇನೆ. ಅಲ್ಲೇ ಮುಖಾಂತರ ಹೋರಾಟ ಮೊಳಗ್ಸೋಕ್ಕೆ ಅವತ್ತು ಸಿದ್ಧತೆ ನಡೆಸಿದ್ದೇನೆ.
ಅವತ್ತು ನಮ್ಮ ಎಲ್ಲ ಕಾನಿಪ ಧ್ವನಿ ಸದಸ್ಯರು, ಪದಾಧಿಕಾರಿಗಳೆಲ್ಲ ಒಟ್ಟುಗೂಡಿ ಒಂದು ಮೆಮೊರಂಡಮ್ ತೊಗೊಂಡು ಹೋಗ್ಬಿಡಿ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಇವರ ಕುರಿತಂತೆ ಒಂದು ಮನವಿ ಸಲ್ಲಿಸಂಥ ಕಾರ್ಯಕ್ರಮ ನಡೆಸ್ತಾ ಇದ್ದೀನಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಕಾರ್ಯಕ್ರಮ ಅಚ್ಚುಕಟ್ಟಾಗಿತ್ತು. ಜೊತೆಗೆ ಬಹಳಷ್ಟು ಸವಾಲುಗಳು ನಾವು ಎದುರಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇದಕ್ಕೆ ಹೋರಾಟ ಒಂದೇ ಮಾರ್ಗ ಅಂತ ನಾನು ಕಂಡ್ಕೊಂಡಿದ್ದೀನಿ. ಹೋರಾಟ ಇಲ್ಲದೆ ಯಾವುದೇ ಸರ್ಕಾರಗಳು ಮನೆಗೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಅದಕ್ಕೆಲ್ಲ ನಮ್ಮ ಕಾನಿಪ ಧ್ವನಿ ಸದಸ್ಯರು ಸರ್ವ ಸನ್ನದ್ಧರಾಗಬೇಕು. ಬರೀ ನಮ್ಮ ಕಾನಿಪ ಧ್ವನಿ ಸದಸ್ಯರಿಗೆ ಮಾತ್ರ ನಾನು ಹೋರಾಟ ಅಲ್ಲ, ಇಡೀ ರಾಜ್ಯದಲ್ಲಿರೋಂಥ 16,000 ಪತ್ರಕರ್ತರು ಅಂದರೆ ವರದಿಗಾರರ ಪರ ನನ್ನ ಸ್ಪಷ್ಟ ನಿಲುವು ಹಾಗೂ ಹೋರಾಟ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಧೈರ್ಯವಾಗಿ ಪತ್ರಕರ್ತರು ಈ ಸಂದರ್ಭದಲ್ಲಿ ಇರಬೇಕು. ಇಲ್ಲಿವರೆಗೆ ಏನು ನಡೀತೋ ಆ ಒಂದು ಅಂಧ ಕಾನೂನಿನ ನಡೆ ಕೊಡಲ್ಲ. ಆದಷ್ಟು ಶೀಘ್ರ ಈಗಾಗಲೇ ಕಾನೂನಲ್ಲಿ ಏನಿದೆ ಸೌಕರ್ಯ ಕೊಡೋದಕ್ಕೆ, ಆ ನಿಟ್ಟಿನಲ್ಲಿ ನಮ್ಮ ಸರ್ವ ಪ್ರಯತ್ನ ಸಾಗ್ತಕ್ಕಂಥ ಈ ಗೋಷ್ಠಿ ಮೂಲಕ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.